ಶ್ರೀಧರಣ್ಣ, ಕೃಷ್ಣ, ಶಾರದಕ್ಕ.
ಏಯ್, ನೀನ್ಯಾಕೋ ಇಲ್ಲಿಗೆ ಬಂದೆ? ಮನೆಯಲ್ಲ ತೊಲಗು ಆಚೆ.
ಏ ಕೊಲೆಗಡಕ, ನಿನ್ನಂತವನ ತುಂಡು ತುಂಡಾಗಿ ಕತ್ತರಿಸಿದ್ರು ಸರಿಯೇ, ನನ್ ಕೋಪ ಹಿಂಗೋಗುದಿಲ್ಲ.
ಗೊತ್ತಣ್ಣ, ನಿಮ್ಗಳ ವೇದನೆ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಪ್ಲೀಸ್ ನನ್ನ ಮಾತನ್ನ ಸ್ವಲ್ಪ ಕೇಳಿ.
ಏಯ್, ನಿನ್ನ ಮಾತನ್ನ ಕೇಳೋದಕ್ಕೆ ನಮ್ಗೆ ತಲೆ ಕೆಟ್ಟಿಲ್ಲ.
ನನಗೆ ಗೊತ್ತಕ್ಕ, ನಿಮ್ಗಳಿಗೆಲ್ಲ ನನ್ನ ಮೇಲಿರೋ ಕೋಪ ಇನ್ನೂ ಕಡಿಮೆ ಆಗಿಲ್ಲ ಅಂತ ನನಗೆ ಗೊತ್ತು. ಆದ್ರೂ ಹೇಳ್ತೀನಿ ಕೇಳಿ. ನಾನು ಅನಿತಾ ಮೊದಲು ಮೊದಲು ಸ್ನೇಹಿತರಾದ್ವಿ. ಸ್ನೇಹ ಪ್ರೀತಿ ಆಗಿ ಪ್ರೀತಿ ಹತ್ತಿರ ಆಗಿದಾಗ ನಮ್ಮೂರ್ ಪಾರ್ಕಲ್ಲಿ ನಮ್ಮ ಮದುವೆ ವಿಚಾರ ಮಾತಾಡಬೇಕಾದ್ರೆ
ಆಮೇಲೆ ಆವೇಶ ಭರಿತನಾಗಿ ಕೈಯಲ್ಲಿ ಬಂದೂಕನ ಹಿಡ್ಕೊಂಡು ಗುಂಡನ್ನ ಹಾರಿಸ್ಬಿಟ್ಯಾ?
ಇಲ್ಲ ಇಲ್ಲ, ನನ್ನ ಅನಿತನ ನಂಗೆ ಕೊಂದಿಲ್ಲ. ನನ್ನ ಮಾತನ್ನ ನಂಬಿ ನನ್ನ ದೇವತೆನ ನಾನು ಕೊಲ್ತೀನ.
ಏಯ್, ಮುಚ್ಚ ಬಾಯಿ. ಆ ಯಮಲೋಕದ ಯಮನ ಪ್ರತ್ಯಕ್ಷವಾಗಿ ನೋಡಿರೋ ಜನಗಳು ಇಲ್ಲ ಸುಳ್ಳು ಹೇಳ್ತಾರ? ಆ ಪೊಲೀಸ್ ಬಂದು ನಿನ್ನ ಕೈಗೆ ಕೋಳ ಹಾಕಿ ಹೇಳ್ಕೊಂಡೋಗಿದ್ದು ಸುಳ್ಳ? ಹೇಳು ಹೇಳು.
ಹೇಳು ನೋಡೋ, ಮರ್ಯಾದೆಯಾಗಿ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲಿಂದ ಹೊರಟೋಗು. ನೀನೆಲ್ಲೋ ಹುಚ್ಚಾಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ಯಾ ಅಂತ ಕಾಣಿಸ್ತಾ ಇದೆ. ಮರ್ಯಾದೆಯಾಗಿ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿನ್ ಕತ್ತಿನ ಪಟ್ಟಿನ ಹಿಡ್ಕೊಂಡು ಆಚೆ ತಳ್ಬೇಕಾಗುತ್ತೆ.
ಹೌದು ಹೌದು, ನಾನು ಹುಚ್ಚ, ನಾನು ಹುಚ್ಚ. ಆದ್ರೆ ಇವತ್ತು ನಾನು ಹೇಳಕ್ ಬಂದಿರೋ ವಿಷಯನ ನೀವು ಸಾಧಿ ಸಂಬಂಧದಿಂದ ಕೇಳಿಲ್ಲ ಅಂದ್ರೆ ನಾಳೆ ದಿನ ನೀವೆಲ್ಲ ಹುಚ್ಚಿಡಿದು ಹುಚ್ಚಾಸ್ಪತ್ರೆಗೆ ಸೇರ್ಬೇಕಾಗುತ್ತೆ. ಅದು ನಾನು ನೆನಪಲ್ಲಿ ಇಟ್ಕೊಳ್ಳಿ. ಅಮ್ಮ ಅಮೃತ, ನಿನಗೆ ನಿನಗೆ ಅನಿತನ ಕಂಡ್ರೆ ಪ್ರಜಾ ಪ್ರಾಣ ಅಲ್ವೇನಮ್ಮ? ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ನೀನಾದ್ರೂ ನನ್ನ ಮಾತು ಕೇಳಮ್ಮ, ನೀನಾದ್ರೂ ನನ್ನ ಮಾತು ಕೇಳು.
ಏಯ್ ಹಲೋ, ವಿಧ ವಿಧವಾಗಿ ಮಾತಾಡ್ಕೊಂಡು ನಾನು ಅಣ್ಣಂದಿರ್ ಸ್ನೇಹನ ಸಂಪಾದನೆ ಮಾಡಿದೆ.
ಅವರೇ
ನಮ್ಮೆಲ್ಲರೂ ಪ್ರೀತಿ ಅನಿತನ ಕೊಂದೆ. ನೀನೊಬ್ಬ ಕೊಲೆ ವಂಚಕ, ನಯವಂಚಕ ಕಣೋ. ಏ, ನೀನಂತ ಮುಖ ನೋಡೋದಕ್ಕೂ ಅಸಹ್ಯ ಆಗುತ್ತೆ ನೋಡು. ಇನ್ನೊಂದು ಕ್ಷಣ ಕೂಡ ಇಲ್ಲಿ ನಿಂತ್ಕೋಬೇಡ. ಹೀಗೆ ನಿಂತ್ಕೊಂಡು ಮಾತಾಡ್ತಿದ್ರೆ ನನ್ನ ಅಣ್ಣಂದಿರು ನಿನ್ನ ಹುಚ್ಚಾಯಿ ಹೊಡೆದಂಗ್ ಹೊಡೆದ್ಬಿಡ್ತಾರೆ. ಹೊರಟೋಗು ಇಲ್ಲಿಂದ.
ಪ್ರಾಣೇಶ್, ನೀನ್ ಆಡ್ತಿರೋ ಪ್ರತಿಯೊಂದು ಮಾತುಗಳನ್ನ ಎಲ್ಲವನ್ನು ಕೇಳ್ತಾ ಇದ್ದೇನೆ, ಎಲ್ಲವನ್ನು ನೋಡ್ತಾ ಇದ್ದೇನೆ. ಆದ್ರೆ ಎಲ್ಲ ಮಾತುಗಳು ಕೂಡ ಅಸಂಬದ್ಧ, ಅತಿರೇಕ.
ಇದು ಅಸಂಬದ್ಧ ಅತಿರೇಕವಲ್ಲ, ಸತ್ಯವಾಗ್ಲೂ ನಡೆದಿರೋ ಸತ್ಯದ ಸಂಗತಿ.
ಅಲ್ಲ ಕಣ ಪ್ರಾಣೇಶ, ಹಿಂದೆ ನೀನು ತಿಳಿದೋ ತಿಳಿದೇನೋ ಒಂದು ತಪ್ಪು ಮಾಡಿ ಜೈಲು ವನವಾಸ ಅನುಭವಿಸ್ಕೊ ಬಂದಿದೀಯ. ಅಂಥದ್ರಲ್ಲೂ ಕೂಡ ಈ ನಿನ್ನ ಈ ಹಳೆ ಚಾಳಿನ ಇನ್ನೂ ಬಿಟ್ಟಿಲ್ವಲ್ಲೋ ನೋಡೋ. ಇನ್ ಮುಂದೆನಾದ್ರೂ ಹೊಸ ಮನುಷ್ಯನಾಗಿ ಹೊಸ ಜೀವನನ ಪ್ರಾರಂಭ ಮಾಡು. ಈ ರೀತಿ ಇಲ್ಲ ಸಲ್ಲದೆಲ್ಲ ವಿಷಯಕ್ಕೆ ಬಾಯಾಕಿ ಬಾಯಿನ ಹೊಲ್ಸ್ ಮಾಡ್ಕೋಬೇಡ ಕಣೋ.
ಪಾಳು ಬಾವಿಗೆ ತಲಾ ಒಂದೊಂದು ಕಲ್ಲು ಅನ್ನೋ ಹಾಗೆ ನೀವು ಕೂಡ ಇವ್ರ ಮಾತನ್ನೇನು ಕೇಳ್ತೀರಲ್ಲ.
ನೋಡು ಪ್ರಾಣೇಶ್, ಹಿಂದೆ ವಾಲ್ಮೀಕಿ ಏನಾಗಿದ್ರು ಎಂಬುದು ಇಡೀ ಜಗತ್ತಿಗೆ ಗೊತ್ತು. ಅಂತ್ಯವರೇ ತಾನು ಮಾಡಿದ ತಪ್ಪನ್ನು ಅರ್ಥ ಮಾಡ್ಕೊಂಡು ವಾಲ್ಮೀಕಿ ರಾಮಾಯಣ ಬರ್ಲಿಲ್ವೇನೋ? ಅದನ್ನ ಬರ್ದು ಮಹಾನ್ ಪುರುಷ ಅಂತ ಅವರು ಕರ್ಸ್ಕೊಂಡಿಲ್ವೇನೋ? ಅಂಥದ್ರಲ್ಲಿ ನೀನು ಒಬ್ಬ ವಿದ್ಯಾವಂತ, ಬುದ್ಧಿವಂತ, ನೀನ್ ಯಾಕೆ ನಾಲ್ಕಾರು ಜನ ಮೆಚ್ಚೋ ಹಾಗೆ ಜನನಾಯಕನಾಗ್ಬಾರ್ದು? ನಿನಗೆ ಏನೇ ಸಹಾಯ ಬೇಕಿರೋ ನಿಸ್ಸಂದೇಶ ಇಲ್ಲದೆ ನಾನು ಕೇಳು, ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ.
ಅಕ್ಕ ಶಾರದಕ್ಕ, ರಾಮ ಲಕ್ಷ್ಮಣ ಸೀತೆ ಅಂತೀರೋ ನೀವು ನನ್ನ ಮಾತನ್ನ ನಂಬ್ರಕ್ಕ ನಂಬಿ ನಮ್ಮ ಮನೆ ಗರ್ಭಗುಡಿಯಲ್ಲಿರೋ ಮೂರ್ತಿನ ಯಾವ ರೀತಿ ನೋಡ್ತೀನೋ ಆ ಥರ ನಾನು ನಿಮ್ ನೋಡ್ತಾ ಇದ್ದೀನಿ ಅಕ್ಕ, ನೋಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ಸತ್ಯ ಅಂತ ಯಾವ ದೇವ್ರ ಮೇಲೆ ಬೇಕಾದ್ರೂ ನಾನು ಪ್ರಮಾಣ ಮಾಡ್ತೀನಿ.
ಏ, ಏನ್ ಮಹಾನ್ ಕಾರ್ಯ ಮಾಡಿದ್ದಿ ಅಂತ ಪ್ರಮಾಣ ಮಾಡಿ ಹೇಳ್ತೀಯೋ? ಏನ್ ಮಹಾನ್ ಕಾರ್ಯ ಮಾಡ್ಬಿಟ್ಟಿದ್ದೀನಿ ನೋಡು.
ಅಯ್ಯೋ ದೇವ್ರೆ, ಇಲ್ಲಿ ಇಲ್ಲಿ ಸತ್ಯವಂತರ ಮಾತಿಗೆ ಬೆಲೆ ಇಲ್ಲಪ್ಪ, ಬೆಲೆ ಇಲ್ಲ.
ಇಲ್ಲಿ ಏನಿದ್ರು ಕಳ್ಳ ಕದಿಮಿಯರ ಮಾತಿಗೆ ಬೆಲೆ. ಇವತ್ತು ಇವರೆಲ್ಲ ಸತ್ಯವನ್ನ ಸಾಯಿಸಿ ಅನ್ಯಾಯಕ್ಕೆ ಬೆಲೆ ಕೊಡ್ತಾ ಇದ್ದೀರಲ್ಲ, ಒಂದಲ್ಲ ಒಂದಿನ ಸತ್ಯ ಏನು ಅಂತ ತಿಳಿದಾಗ ಗೊತ್ತಾಗುತ್ತೆ ಈ ಪ್ರಾಣ ಏನು ಅಂತ. ಅಮ್ಮ ಅಮೃತ, ಈ ಪಾಪಿ ಎಷ್ಟೇ ವಿಧವಾಗಿ ಬೇಡ್ಕೊತಾ ಇರೋ ನನ್ನ ಮಾತ ಯಾರು ಕೇಳ್ತಾ ಇಲ್ವಲ್ಲಮ್ಮ. ಮಾತು ಕೇಳು ಅಮೃತ.
ಏಯ್, ಅವಾಗಿಂದ ಹೇಳಿದ್ದೆ ಹೇಳ್ತಾ ಇದೆಯಲ್ಲೋ, ನೀನ್ ಹೇಳೋದನ್ನ ಇಲ್ಲಿ ಕೇಳ್ಕೊ ಕೂತ್ಕೊಳ್ಳೋಕ್ಕಾಗುತ್ತಾ? ಏಯ್, ತಳ್ಳು ಆಚೆ ನಡಿಯೋ.
ತಾನೊಂದು ನೆನೆದರೆ ಮಾನವ, ಬೇರೊಂದು ಬಗೆಯುವುದು ದೈವ. ತಾನೊಂದು ನೆನೆದರೆ ಮಾನವ, ಬೇರೊಂದು ಬಗೆಯುವುದು ದೈವ. ಆ ದೈವವ ಮರೆತರೆ ಜೀವ ಪಡೆಯುವುದು ನೂರೆಂಟು ನೋವ, ಪಡೆಯುವುದು ನೂರೆಂಟು ನೋವ.
ಶಾಸ್ತ್ರಿಗಳೇ, ಶುಭ ಕಾರ್ಯದಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ. ಮುಂದುವರ್ಸಿ ನಿಮ್ ಶಾಸ್ತ್ರನ.
ಆಯ್ತು ಸೌಕರ್ಯ. ಐವರ್ಸ್ ನಮಃ, ಓಟಿ ನಮಃ, ಸಿಗರೇಟ್ ನಮಃ, ಕಿಂಗ್ಸ್ ಮಹ ಸ್ಮಾ ಸ್ಮಃ. ಮುಂದೆ ತಾಲಿ ಕಟ್ಕೊಳ್ರಪ್ಪ, ನಿಮ್ಮನ್ ಹೋಗ್ಬೇಕು, ಟೈಮ್ ಆಯ್ತದೆ. ತಗೊಳಪ್ಪ, ಹಾಕತ್ರ ಹಾಕಪ್ಪ. ದಕ್ಷಿಣೆ ಮಾಡ್ಕೊಂಡಿಲ್ಲ, ದಕ್ಷಿಣೆ ಕೊಟ್ಬಿಡಿ ದಯವಿಟ್ಟು. ಬೆಳಗ್ಗೆ ನಾವೇ ಕೊಡ್ಬೇಕಾದ, ನೀವೇ ಕೊಟ್ಟಿರೋ ಕಾಣೆ. ಗಟ್ಟಿ ಮೇಳ ಬಸ್ರಪ್ಪ,
ತಾಳೆ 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 ತಾಳೆ.
ಹಾಕ್ರಪ್ಪ, ಹಾಕಿ.
ಆಯ್ತು ಆಯ್ತು ಆಯ್ತು, ಮೂರು ಹಾಕಿ.
ಕರೆಕ್ಟಾಗಿ ಹಾಕ್ತಪ್ಪ 3 ಗಂಟೆ. ಸರಿ ಕಣಪ್ಪ, ಹೋಗಿ ಬನ್ರಪ್ಪ. ಕಾರ್ ಬರುವಂಗದೆ, ನಾನು ಬರ್ತೀನಿ, ಟೈಮ್ ಆಯ್ತದೆ, ಬಾಗ್ಲಂಗೆ ಅರ್ಜೆಂಟು.
ಸರಿ ಆಯ್ತು, ಹುಷಾರು. ರಿಂಗ್ ರಿಂಗ್ ಆಗ್ಲಿ.
ಹಲೋ, ಹೇಳಿ ಪೀರ್ಕನ್ ಅವ್ರೆ. ಹೌದಾ, ಕಾರ್ತಿ ಚೈತು ಅವರಲ್ಲೇ ಇದ್ದಾರಾ? ಹಾಂ, ಓಕೆ ಓಕೆ, ಅಲ್ಲೇ ಇರಿ, ನಾನು ಈಗಲೇ ಬಂದ್ಬಿಡ್ತೀನಿ. ನೋಡಿ, ನನ್ನ ಸ್ನೇಹಿತರೆಲ್ಲ ಹೊರಟಿದಾರಂತೆ, ಅವ್ರನ್ನ ಕಳ್ಸ್ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ನೀವೇನೇನು ಶಾಸ್ತ್ರ ಸಂಪ್ರದಾಯ ಮಾಡ್ಕೋಬೇಕು ಬೇಗ ಮಾಡ್ಕೊಳ್ಳಿ, ನಾನು ಬೇಗ ಬಂದ್ಬಿಡ್ತೀನಿ.
ಗಗನ್, ಹಾರ ತೆಗೆದ್ಬಿಟ್ಟವಪ್ಪ.
ಸರಿ, ನಾನಿನ್ನು ಹೋಗಿ ಬರ್ತೀನಿ.
ತಂಗಿ ಅಮೃತ, ಇದುವರೆಗೂ ಈ ಅಣ್ಣಂದಿರ ತವರು ಮನೆಯಲ್ಲಿ ತಂಗಿಯಾಗಿ ನಗ್ನಗ್ತಾ ಬಾಳ್ದೆ. ಇನ್ನು ಮುಂದೆ ಗಂಡನ ಮನೆಯಲ್ಲಿ ಪ್ರೀತಿಯ ಮಡದಿಯಾಗಿ ಬದುಕಿ ನಮ್ಮ ಸಂಸಾರಕ್ಕೆ ಕೀರ್ತಿ ತಗಬಮ್ಮ.
ಅಣ್ಣ, ನಿನ್ ಮಾತೆ ನನಗೆ ವೇದವಾಕ್ಯ ಅಣ್ಣ. ಹುಟ್ಟಿದ ಈ ಮನೆಗೂ ಹೊಸ್ಲು ಮೆಟ್ಟ ಆ ಮನೆಗೂ ನನ್ನ ಜೀವ ಇರೋವರೆಗೂ ಕೀರ್ತಿ ತರುವಂಥ ಕೆಲಸನೇ ಮಾಡಿ ಬದುಕ್ತೀನಣ್ಣ. ನಿನ್ನ ಆಸೆಯಂತೆ ಬದುಕು ಬಾಳ್ತೀನಿ ಅಣ್ಣ.
ಇಷ್ಟು ದಿವಸ ನಮ್ಮ ಮನೆಯಲ್ಲಿ ಪುಟಕ್ಕಿಟ್ಟ ಚಿನ್ನದಂತೆ ಇದ್ದೆ. ಇನ್ ಮುಂದೆ ನಾವು ಇನ್ ಯಾರನ್ನ ನೋಡ್ಲಮ್ಮ ಮನೆಯಲ್ಲಿ?
ಅಣ್ಣ, ಯಾಕಣ್ಣ ಇಷ್ಟೊಂದು ನೊಂದ್ಕೋತ್ಯಾ? ಕಾಗೆ ಗೂಡಲ್ಲಿ ಕೋಗಿಲೆ ಮೊಟ್ಟೆ ಇಡುತ್ತೆ. ಕಾಗೆ ತನ್ನ ಮರಿ ಅಂತ ತಿಳ್ಕೊಂಡು ಅದು ಕಾವು ಕೊಟ್ಟು ಮರಿ ಮಾಡಿದ್ಮೇಲೆ ಅದು ಕಾಗೆ ಆಗೋದಿಲ್ಲ ಅಲ್ವಣ್ಣ, ಕೋಗಿಲೆ. ಹಾಗೆ ಹೆಣ್ಮಕ್ಳ ಜೀವನ ಅಷ್ಟೆ. ಹುಟ್ಟಿದ ಮನೆ ಯಾವತ್ತೂ ಶಾಶ್ವತ ಆಗೋದಿಲ್ಲ. ಗಂಡನ ಮನೆಗೆ ಹೋಗಿ ಅಲ್ಲೇ ಅವಳ ಬದುಕನ್ನು ಕಂಡ್ಕೋಬೇಕು. ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ಆಗಿದ್ದೀರ. ನಿಮ್ಮನ್ನೆಲ್ಲ ಬಿಟ್ಟು ಹೋಗೋದಕ್ಕೂ ನನಗೂ ಕೂಡ ತುಂಬ ಸಂಕಟ ಆಗ್ತಿದೆ.
ತಂಗಿ ಅಮೃತ, ನಮ್ಮ ಕೈಲಾದ ಮಟ್ಟಿಗೆ ಈ ಶುಭ ಕಾರ್ಯವನ್ನ ನಡೆಸ್ಕೊಟ್ಟಿದ್ದೀನಿ. ನಿನಗೆ ತವರು ಮನೆಯಿಂದ ಬರಬೇಕಾದ ಬಳುವಳಿಯಾಗಿ ಚಿನ್ನ ಬೆಳ್ಳಿ ಒಡವೆಯ ಐಶ್ವರ್ಯವನ್ನು ನಾನು ಕೊಟ್ಟಿಲ್ಲ. ದೇವರು ನನಗೆ ನನ್ನ ಹೆಂಡತಿಗೆ ಆಯುಸು ಆರೋಗ್ಯ ಏನಾರ ಕೊಟ್ಟಿದ್ರೆ ಮುಂದೊಂದಿನ ಖಂಡಿತ ಅದೆಲ್ಲನೂ ಮಾಡಿಸ್ಕೊಂಬಂದು ಕೊಡ್ತೀನಮ್ಮ.
ಅಣ್ಣ, ರಾಮ ಸೀತೆ ಲಕ್ಷ್ಮಣ ತರ ನೀವಿರ್ಬೇಕಾದ್ರೆ ನೀವೇ ನನಗೆ ಬೆಳ್ಳಿ ಬಂಗಾರ ಎಲ್ಲ. ಒಬ್ಬ ಆಚಾರಿ ತನ್ನ ಕಲ್ಪನೆಗೋಸ್ಕರ ಚಿತ್ರಿಸೋ ಆ ಚಿನ್ನದ ಚೂರಿಗಿಂತನೂ ನೀವೇ, ನಿಮ್ಮ ಪ್ರೀತಿನೇ ನನಗೆಲ್ಲ.
ಚೇರು.
ನಿಮ್ಮ ಪ್ರೀತಿ ಇದ್ರೆ ಅಷ್ಟೇ ಸಾಕು.
ನೋಡಮ್ಮ, ನೀನ್ ಹಾಗೆ ಹೇಳಿದ ತಕ್ಷಣ ನಿನ್ನನ್ನ ನಾವು ಹಾಗೆ ಕಳ್ಸೋದಕ್ಕಾಗತ್ತಾ? ಸಾಧ್ಯನಾ? ಒಂದು ಹೆಣ್ಣು ಮಗಳನ್ನ ತವ್ರ ಮನೆಯಿಂದ ಗಂಡನ ಮನೆ ಕಳಿಸ್ಬೇಕಾದ್ರೆ ಚಿನ್ನ ಬೆಳ್ಳಿ ಕೊಡಕ್ಕಾಗದೆ ಹೋದ್ರು ಶಾಸ್ತ್ರೋಕ್ತವಾಗಿ ಸಂಪ್ರದಾಯದ ಪ್ರಕಾರ ಏನ್ ಕೊಡ್ಬೇಕು ಅದನ್ನಾದ್ರೂ ನಾವು ಕೊಟ್ಟು ಕಳಿಸ್ಲೇಬೇಕಲ್ವ ತಾಯಿ? ಬಾ, ನಾವಿಬ್ರು ಸೇರಿ ನಿನಗೆ ಮಡ್ಲಕ್ಕಿನ ತುಂಬಿಸಿ ಹರಿಸಿ ಕಳಿಸ್ತೀವಿ. ಹೋದ್ ಮನೇಲಿ ಸುಖವಾಗಿ ಬಾಳು ಕಂದ, ಬಾ.